ಹೆಣ್ಮಕ್ಳಲ್ಲಿ ಒಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಕಾರಣ ಏನಂದ್ರೆ, ನೀವು ಒಂದ್ ವೇಳೆ ಆ ಪಕ್ಷಕ್ಕೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಗ್ಯಾರಂಟಿ ಸಿಗಲ್ಲ, ಎರಡ್ ಸಾವಿರ ಬರಲ್ಲ ಅನ್ನೋ ಒಂದು ಭಯ ಹುಟ್ಟಿಸಿದ್ದಾರೆ. ಆದ ಕಾರಣ ಏನಾಗುತ್ತೆ ಅಂದ್ರೆ, ಇಲ್ಲಿ ಖಂಡಿತವಾಗ್ಲೂ ಕಾಂಗ್ರೆಸ್ ಇಲ್ಲ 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 ಅನ್ನೋ ಲೆವೆಲ್ಗೆಲ್ಲ ಇದೇ ಇದೇ ಇದೆ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಕಾರಣ
ಲಾ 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 ಲಾ.
ಎಲ್ಲರಿಗೂ ನಮಸ್ಕಾರ, ಡಿ ಡಿ ಟಿವಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಲೋಕಸಭೆ ಚುನಾವಣೆ ಮುಗೀತು. ಹದ್ನಾಲ್ಕು ಜಿಲ್ಲೆಗಳಲ್ಲಿ ನಾನು ಸಮೀಕ್ಷೆ ಅಂದ್ರೆ ಸಮೀಕ್ಷೆ ಅಂದ್ರೆ ಸಮೀಕ್ಷೆ ನಡೆಸಿದಲ್ಲ, ಅಲ್ಲಲ್ಲಿ ನಾಲ್ಕೈದು ಹಳ್ಳಿ ಊರುಗಳಲ್ಲಿ ನಾನು ಒಂದು ಪ್ರಶ್ನೆ ಮಾಡಿದಾಗ ಅವ್ರು ಕೇಳಿದಾಗ ಇಲ್ಲಿ ವಿಶೇಷವಾಗಿ ಹೇಳ್ತಾರೆ ಅಂದ್ರೆ ಖಂಡಿತವಾಗ್ಲೂ ಹೆಣ್ಮಕ್ಳಲ್ಲಿ ಒಂದು ಭಯ ಹುಟ್ಟಿಸ್ಬಿಟ್ಟಿದ್ದಾರೆ. ಕಾರಣ ಏನಂದ್ರೆ, ನೀವು ಒಂದ್ ವೇಳೆ ಆ ಪಕ್ಷಕ್ಕೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಗ್ಯಾರಂಟಿ ಸಿಗಲ್ಲ, ಎರಡ್ ಸಾವಿರ ಬರಲ್ಲ ಅನ್ನೋ ಒಂದು ಭಯ ಹುಟ್ಟಿಸಿದ್ದಾರೆ. ಆದ ಕಾರಣ ಏನಾಗುತ್ತೆ ಅಂದ್ರೆ, ಇಲ್ಲಿ ಖಂಡಿತವಾಗ್ಲೂ ಕಾಂಗ್ರೆಸ್ ಇಲ್ಲ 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 ಅನ್ನೋ ಲೆವೆಲ್ಗೆಲ್ಲ ಇದೇ ಇದೇ ಇದೆ ಅನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಕಾರಣ ಏನಂದ್ರೆ, ಆಲ್ಮೋಸ್ಟ್ ಆಲ್ ನಮ್ಮ ಜಿಲ್ಲೆ ಅಂದ್ರೆ chitradurga ಜಿಲ್ಲೆ, ನಾನು ಅಲ್ಲಲ್ಲಿ ಎಂಕ್ವೈರಿ ಮಾಡಿದಾಗ ಅಲ್ಲಲ್ಲಿ ಕೇಳಿದಾಗ ನನಗೆ ಒಂದು ಮೆಸೇಜ್ ಬಂದಿದ್ದೇನೆಂದ್ರೆ, ಕಾರಣ ಏನಂದ್ರೆ ಎಲ್ಲರೂ ಹೆಣ್ಮಕ್ಳು ಕಾಂಗ್ರೆಸ್ಗೆ ವೋಟ್ ಹಾಕಿದ್ದಾರೆ, ಅದೇ ಪಕ್ಷಕ್ಕೆ ವೋಟ್ ಸಿಕ್ಕಿದೆ ಅಂತ ಕೂಡ ಕಾಣ್ತಾ ಇದೆ. ಏನಂದ್ರೆ ಅವರಿಗೆ ಭಯ ಹೇಳ್ಬಿಟ್ಟಿದ್ದಾರೆ, ನೀವು ಒಂದ್ ವೇಳೆ ವೋಟ್ ಹಾಕ್ಲಿಲ್ಲ ಅಂದ್ರೆ ನಿಮ್ಗೆ ಎರಡ್ ಸಾವಿರ ಸಿಗಲ್ಲ ಅಂತ. ಅಂದ್ರೆ ಯಾರು ಹೇಳಿದಾರೆ, ಎಲ್ಲಿಂದ ಬಂತು ಅಂತ ಹೇಳಕ್ಕಾಗಲ್ಲ. ಒಂದೊಂದ್ಸಲ ದೊಡ್ಡ ದೊಡ್ಡ ನಾಯಕರನ್ನೇ ಹೇಳಿದ್ದಾರೆ. ಒಂದ್ ವೇಳೆ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಸೋತ್ರನೆ ಗ್ಯಾರಂಟಿಗಳಿರಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆ ರೀತಿ ಅಲ್ದೇನೆ ಇಲ್ಲಿ ವಿಶೇಷವಾಗಿ ಲೋಕಲ್ ಅಲ್ಲಿರುವ ನಾಯಕರಾಗಿ, ಲೋಕಲ್ ಇರೋ ಕಾರ್ಯಕರ್ತರಾಗಿ ಅವರ ಮನದಲ್ಲಿ ಇಂಥ ಮಾತು ತುಂಬಿದೆ. ಆದ ಕಾರಣ ಈ ಸಲ ಕಾಂಗ್ರೆಸ್ಗೂ ಸೀಟು ಬಂದ್ರು ಬರ್ಬೋದು ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಮತ್ತೆ ಈ ಲೋಕಸಭೆ ಚುನಾವಣೆಯಲ್ಲಿ ಖಂಡಿತವಾಗ್ಲೂ ಇಲ್ಲಿ ಹೆಣ್ಮಕ್ಳು ವಿಶೇಷ ಗಂಡ್ ಮಕ್ಳನ್ನ ವಿಶೇಷ ಬಂದ್ಬಿಟ್ಟಿದೆ. ಏನಕ್ಕಂದ್ರೆ ಎಲ್ಲಾನು ಹೆಣ್ಮಕ್ಳಿಗೆ ಕೊಡ್ತಾರಂತ ಗಂಡ್ ಮಕ್ಳು ಹೋಗಿ ಬಿಜೆಪಿ ಹಾಕೋ ಲೆವೆಲ್ಗೂ ಬಂದ್ಬಿಟ್ಟಿದೆ. ಇನ್ನೊಂದು ಇಲ್ಲಿ ವಿಶೇಷವಾಗಿ ಯೂತ್ನ ಮೆಚ್ಕೊಳ್ಳೇಬೇಕು. ಏನಂದ್ರೆ ನಾನು ಯಾರನ್ನೇ ಪ್ರಶ್ನೆ ಮಾಡಿದಾಗ, ಯೂತ್ ಯಾ ಯೂತ್ ಅಲ್ಲಿ ಯಾರನ್ನೇ ಒಂದು ಇದು ಮಾಡಿದಾಗ, ಎಂಕ್ವೈರಿ ಮಾಡಿದಾಗ, ಸಮೀಕ್ಷೆ ಕೇಳಿದಾಗ ಅವರು ಖಂಡಿತವಾಗ್ಲೂ ಬಿಜೆಪಿಗೆ ಓಟು ಕೊಟ್ಟಿದ್ದೇವೆ ಅಂತ ಕೂಡ ಮಾಹಿತಿ ಕೊಟ್ಟರು. ಬಟ್ ಇದು ಯಾವ ರೀತಿಯಾದ ಒಂದು ಫಲಿತಾಂಶ ತರುತ್ತೆ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನಮ್ಮ chitradurga ಜಿಲ್ಲೆಯಲ್ಲಿ ಬೇರೆ ಕ್ಯಾಂಡಿಡೇಟ್ ಅನ್ನ ನಿಲ್ಲಿಸಿದ್ದಾರೆ. ಅಂದ್ರೆ ನಮಗೆ ನಮ್ಮ ದುರ್ಗದವರಲ್ಲ, ಬೇರೆ ಕಡೆಯಿಂದ ಬಂದಿದ್ದಾರೆ ಹಾಗೆ ಈಗ ಅಂತ ಕೆಲವ್ರು ಮಾತಾಡಿದ್ರೆ, ನಾವು ಅವ್ರು ಯಾರು ನೋಡಿ ಓಟ್ ಹಾಕಲ್ಲ, ಕೇವಲ ಮೋದಿ ನೋಡಿ ಮಾತ್ರ ಓಟ್ ಹಾಕ್ತೇವೆ ಅಂತ ಇನ್ನೂ ಕೆಲವರು ಹೇಳಿಕೆ ಕೊಡ್ತಾ ಇದ್ರು. ಬಟ್ ಅದೆಲ್ಲ ವಿಡಿಯೋ ಕವರಿಂಗ್ ಮಾಡೋಕ್ಕಾಗಿಲ್ಲ ಆ ಟೈಮಲ್ಲಿ. ಇಲ್ಲಿ ಮಾಹಿತಿ ಸಿಕ್ಕಾಗ ಮಾತ್ರ ತುಂಬಾ ಹಳ್ಳಿ ಕಡೆ ಹಳ್ಳಿಗಳಲ್ಲಿ ಮಹಿಳೆಯರು ತುಂಬಾ ಕಾಂಗ್ರೆಸ್ಗೆ ಓಟ್ ನೀಡಿದ್ದೇವೆ ಅಂತ ಕೂಡ ಮಾಹಿತಿ ಕೊಟ್ಟರು. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಈ ರೀತಿಯಾಗಿ ಒಂದು ಗೊಂದಲ ಉಂಟಾದಾಗ ಅವ್ರಿಗೆ ಎರಡ್ ಸಾವಿರ ಸಿಗುತ್ತೆ ಅನ್ನೋ ಒಂದೇ ಒಂದು ಮಾತಿಗೆ ಆ ಓಟು ಕೊಟ್ಟಿದ್ದಾರೆ. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಕಮೆಂಟ್ ಮಾಡಿ. ಆಕೆ ನಿಮ್ ಹಾಗೇನೆ ನಿಮ್ಮ ಲೋಕಸಭೆ ಚುನಾವಣೆಯಲ್ಲಿ ಫೇವರೇಟ್ ಕ್ಯಾಂಡಿಡೇಟ್ ಯಾರು, ಯಾರು ಗೆಲ್ತಾರೆ ಅಂತ ಕೂಡ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.